ಪ್ರೀತಿಯ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome to Teju skill creative YouTube channel. ಯೂಟ್ಯೂಬಲ್ಲಿ ನೋಡ್ತಿರೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋ ಹಾಗೆ ಫಾಲೋ ಮಾಡಿ. ಮಾ ಅಕ್ಷರದ ಗಂಡು ಮಗುವಿನ ಹೆಸರು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮಹೇಶ್ವರ್, ಮಹಾನ್, ಮಾಂದನ್, ಮಾಂಡವ್, ಮಹಿರ್, ಮನ್ವಿಕ್, ಮಿಹಿತ್, ಮಿಲನ್, ಮಾಕ್ಷಾರ್ತ್. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಹಾಗೆ ಶೇರ್ ಮಾಡಿ. ಮಂದರ್, ಮಗತ್, ಮಹಾಂತ್. ಯಾರಿಗೆ ಈ ವಿಡಿಯೋ ಅವಶ್ಯಕತೆ ಇರುತ್ತೆ ಅವರಿಗೆ ಶೇರ್ ಮಾಡಿ. ಮನ್ವಿತ್, ಮಹೇಶ್, ಮಹಿತ್, ಮನಾಜ್. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮನಂತ್, ಮಂಡಿತ್, ಮಣಿಂತ್, ಮನಿವ್. Thank you for watching. Subscribe me my channel. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಇಷ್ಟವಾದ ಹೆಸರನ್ನಾಗಿ ಕಮೆಂಟ್ ಮಾಡಿ.